ಆಗುವುದಿಲ್ಲವೋ ಅವನಿಗೆ ಮೋಕ್ಷವಿಲ್ಲ ಎನ್ನತಕ್ಕಂಥದ್ದು ನಾವು ಗುರುಮಕ್ಕಳಾಗಬೇಕು ಗುರುವಿನ ಕಡೆಯಿಂದ ದೀಕ್ಷೆಯನ್ನು ಪಡೆದುಕೊಳ್ಳಬೇಕು ಅಂದಾಗ ಮಾತ್ರ ಇದೆಲ್ಲವೂ ಸಾಧ್ಯವಾಗ್ತಾ ಇದೆ ಎನ್ನುವಂಥದ್ದು ಅದಕ್ಕಾಗಿ ಪರಮಾತ್ಮ ಈ ಭೂಲೋಕಕ್ಕೆ ಗುರುರೂಪದಿಂದ ಬಂದಾನಂತೆ ಗುರುರೂಪದಿಂದ ಗುರುರೂಪವನ್ನು ಧರಿಸಿ ಬಂದಿದ್ದಾನೆ ಅಪ್ರತ್ಯಕ್ಷೋ ಮಹಾದೇವ ಸರ್ವೇಶಾಂ ಮಾತ್ಮಯ ಪ್ರತ್ಯಕ್ಷ ಗುರುರೂಪೇಣ ವರ್ತತೆ ಭಕ್ತಿ ಸಿದ್ಧೇ ಅಂದರೆ ಈ ಶ್ಲೋಕ ಹೇಳಿಕೊಂಡು ಬರ್ತದೆ ಶಿವನೇ ಗುರುರೂಪವನ್ನು ಹೊಂದಿ ಶಿವನೇ ಗುರುರೂಪವನ್ನು ಹೊಂದಿ ಭೂಲೋಕಕ್ಕೆ ಬಂದಿದ್ದಾನೆ ಈ ಭವಬಂಧನವನ್ನು ಕಳೆಯಲಿಕ್ಕೆ ಅವನಿಗೆ ಮುಕ್ತಿಯನ್ನು ದಯಪಾಲಿಸುವಂತಾಗ್ತಾ ಇದ್ದಾನೆ ಅದಕ್ಕೋಸ್ಕರವಾಗಿ ಇಲ್ಲಿ ಭಕ್ತಿಯಿಂದ ನಡೆದುಕೊಳ್ಳಬೇಕಾಗಿರ್ತಕ್ಕಂಥದ್ದು ಗುರುವಿನಲ್ಲಿ ಅದಕ್ಕೆ ಹೇಳ್ತಾರೆ ಬಂಧುಗಳಾದವರು ಬಂದುಂಡು ಪೋಗುವರು ಬಂಧನವ ಕಳಿಯಲರಿಯರು ಗುರುವಿನಿಂದ ಬಂಧನ ಮುಂಟೆ ಸರ್ವಜ್ಞಾಂತ್ ಬಂಧುಗಳಾದವರು ಬರ್ತಾರೆ ಮನೆಗೆ ಹೋಗ್ತಾರೆ ಆದರೆ ಅವರು ನಮ್ಮ ಬಂಧನವನ್ನು ಕಳೆಯುವುದಿಲ್ಲ ಅವರ ಕಡೆಯಿಂದ ಕಳಿಲಿಕ್ಕೆ ಸಾಧ್ಯವಾಗುವುದಿಲ್ಲ ಗುರು ಬೇಕಾಗ್ತಾಗಿದ್ದಾನೆ ಅದಕ್ಕೆ ಅದು ಕೇಳ್ತಾರೆ ಗುರುವಿನಿಂದ ಬಂಧನ ಮುಂಟೆ ಸರ್ವಜ್ಞಾಂತ್ ಮಡಕೆಯ ಮಾಡುವಡೆ ಮಣ್ಣೆ ಮೊದಲು ತೊಡೆಗೆಯ ಮಾಡುವಡೆ ಹೊನ್ನೆ ಮೊದಲು ಶಿವ ಪಥವ ನರಿವಡೆ ಗುರುಪಥವೇ ಮೊದಲು ನೋಡ್ರಿ ಹೇಗೆ ಅದ ಮಡಿಕೆಯ ಮಾಡುವಡೆ ಮಣ್ಣೆ ಮೊದಲು ಇಲ್ಲಿ ಒಂದು ಗಡಿಗೆ ಮಾಡಬೇಕಾಗಿತ್ತು ಅಂದ್ರೆ ಮಣ್ಣಿನ ಅವಶ್ಯಕತೆ ಇದೆ ಮಡಿಕೆಯ ಮಾಡುವಡೆ ಮಣ್ಣೆ ಮೊದಲು ತೊಡಗೆಯ ಮಾಡುವಡೆ ಹೊನ್ನೆ ಮೊದಲು ಬಂಗಾರದ ಆಭರಣಗಳನ್ನು ಮಾಡಬೇಕಾಗಿದ್ದರೆ ಅದಕ್ಕೆ ಬಂಗಾರ ಭಾಳ ಅವಶ್ಯಕವಾಗಿರ್ತಕ್ಕಂಥದ್ದು ಏನಾದರೂ ಶಿವನನ್ನು ಕಾಣಬೇಕಾದರೆ ಶಿವನನ್ನು ನೋಡಬೇಕಾದ್ರೆ ಅಲ್ಲಿ ಎಲ್ಲಿರಬೇಕು ಅಂತ ಕೇಳಿದರೆ ಗುರುಪಥವೇ ಮೊದಲು ಗುರುವಿನಲ್ಲಿಯೇ ಹೋಗಬೇಕಾಗ್ತಾ ಇದೆ ಅದಕ್ಕಾಗಿ ಗುರುವಿನಲ್ಲಿ ಶಿವನಲ್ಲಿ ಯಾವ ಭೇದವನ್ನು ಮಾಡುವ ಹಾಗಿಲ್ಲ ಗುರುವೇ ಶಿವನು ಶಿವನೇ ಗುರುವಾಗಿರ್ತಕ್ಕಂಥವನು ಶಿವನೇ ಗುರುವು ಗುರುವೇ ಶಿವನಾಗಿರ್ತಕ್ಕಂಥವನು ಗುರು ಬೇರಿಯಲ್ಲ ಶಿವನು ಬೇರಿಯಲ್ಲ ಶಿವನೇ ಗುರು ಆಗಿದ್ದಾನೆ ಗುರುವೇ ಶಿವನಾಗಿದ್ದಾನೆ ಎನ್ನುವಂಥದ್ದು ಅದಕ್ಕಾಗಿ ಹೇಳ್ತಾರೆ ಬಳ್ಳಳ್ಳಿ ಹೊಡೆದರೆ ಹೋಳಪ್ಪ ತೆರನಂತೆ ಬಳ್ಳಳ್ಳಿ ಹೊಡೆದರೆ ಹೋಳಪ್ಪ ತೆರನಂತೆ ಒಳ್ಳೆ ಗುರುವಿನ ಉಪದೇಶದಿಂದ ಪಾಪ ಹೊಡಮರಳಿ ಬೀಳುವುದು ಸರ್ವಜ್ಞ ಅಂತ ನೋಡಿ ಒಂದು ಬಳ್ಳೊಳ್ಳಿ ಗಡ್ಡಿ ಅದ ಆ ಬಳ್ಳೊಳ್ಳಿ ಗಡ್ಡಿಯನ್ನು ತೆಗೆದುಕೊಂಡು ನೀವು ಒಡೆದ್ರಿ ಅಂತಂದರೆ ಬೇಳೆಗಳಾಗಿ ಬಿಡ್ತವೆ ಸುತ್ತೋರು ಚೆಲ್ಲಿ ಬಿಡುತ್ತವೆ ಬಳ್ಳೊಳ್ಳಿ ಹೊಡೆದರೆ ಹೋಳಪ್ಪ ತೆರನಂತೆ ಒಳ್ಳೆಯ ಗುರುವಿನ ಉಪದೇಶದಿಂದ ಉತ್ತಮನಾಗಿರ್ತಕ್ಕಂಥ ಸದ್ಗುರುನಾತನಿಂದ ಉಪದೇಶವನ್ನು ಕೇಳಿದೀವಿ ಅಂತಂದರೆ ಆತನ ಮಾತುಗಳನ್ನು ಅನುಕರಣೆಯನ್ನು ಮಾಡಿದ್ವಿ ನಾವು ಅಂತಂದರೆ ಪಾಪ ಹೊಡಮರಳಿ ಬೀಳುವುದು ಸರ್ವಜ್ಞ ಅಲ್ಲಿ ಪಾಪ ಕಳೆದು ಹೋಗ್ತಾ ಇದೆಯಂತೆ ಅದನ್ನೇ ನಿಜಗುಣರು ಹೇಳ್ತಾರೆ ಶ್ರೀಗುರು ವಚನುಪದೇಶವನಾಲಿಸಿದಗಳವರು ನರರಿಗೆ ಮುಕುತಿ ದುರಿತ ಕರ್ಮವನಲ್ಲದು ಪುಣ್ಯವನೆ ಮಾಡು ಹರನ ಅಡಿಬಿಡಿ ಕರುಣ ಕರುಣವಿರಲಿ ಜೀವರೊಳು ನೀತಿ ವಿಧನಾಗು ಪೊರೆ ಪರ್ದು ದರೆನೆಂದು ಬಿಸಿಸುವ ಶ್ರೀಗುರು ಗುರು ಬರೆ ಗುರುವಾಗಿ ಬಂದರೆ ಉಪಯೋಗಿಲ್ಲ ಶ್ರೀಗುರುವಾಗಿ ಬರಬೇಕಾಗಿರ್ತಕ್ಕಂಥದ್ದು ಅಂತಪ್ಪ ಗುರುವಿನ ಉಪದೇಶದಿಂದ ಅಂತಪ್ಪ ಗುರುವಿನ ವಾಣಿಯಿಂದ ಪಾಪ ಹೊಡಮರಳಿ ಇದೆ ಎನ್ನುವಂಥದ್ದು ಅದಕ್ಕೋಸ್ಕರವಾಗಿ ಗುರು ಸಾಮಾನ್ಯನಾಗಿರ್ತಕ್ಕಂಥವನು ಅಲ್ಲ ಎನ್ನುವ ಮಾತನ್ನು ಹೇಳ್ತಾರೆ ಗುರುವ ನರನೆಂದವನಿಗೆ ಗುರುವ ನರನೆಂದವನಿಗೆ ಲಿಂಗವನು ಶಿಲೆ ಕರುಣ ಕರುಣಪ್ರಸಾದವನು ಎಂಜಲೆಂದವನಿಗೆ ತಪ್ಪದು ಸರ್ವಜ್ಞ ಅಂತ ನೋಡಿ ಎಷ್ಟು ಸುಂದರವಾಗಿ ಹೇಳ್ತಾರೆ ಗುರುವ ನರನೆಂದವನಿಗೆ ಗುರು ನರ ಅಲ್ಲ ಅವ ವಿಶಿಷ್ಟವಾಗಿರ್ತಕ್ಕಂಥ ವ್ಯಕ್ತಿನೇ ಆಗಿರ್ತಾನೆ ಆತ ನೋಡಲಿಕ್ಕೆ ನಮ್ಮಂಗೆ ಕಾಣ್ತಾನೆ ಆದರೆ ನರನಲ್ಲ ಗುರುವು ನರನಲ್ಲ ಲಿಂಗವು ಶಿಲೆಯಲ್ಲ ಆ ಲಿಂಗ ಇದೆ ಆ ಲಿಂಗಕ್ಕೇನಾದರೂ ಶಿಲೆ ಅನ್ನತಕ್ಕಂಥ ಭಾವನೆ ಬಂತು ಅಂದರೆ ಈಗ ಇಲ್ಲೇ ಮಲ್ಲಿಕಾರ್ಜುನ ಲಿಂಗು ಇದೆ ಎಲ್ಲಿವರೆಗೆ ನಿಮ್ಮ ಭಕ್ತಿಯಲ್ಲಿ ಎಲ್ಲಿಯವರೆಗೆ ನಿಮ್ಮ ಭಾವದೊಳಗೆ ಇದು ಮಲ್ಲಿಕಾರ್ಜುನ ಲಿಂಗೂ ಇದೆ ಅಂತಕ್ಕಂಥ ಭಾವನೆ ಬರ್ತಾ ಇದೆಯೋ ಅಲ್ಲಿಯವರೆಗೆ ನೀವು ಭಕ್ತಿಯಿಂದ ನಡ್ಕೊತೀರಿ ಯಾವಾಗ ಅದೊಂದು ಕಲ್ಲು ಬಿಡು ಅನ್ನುವಂಥ ಭಾವನೆ ಬಂತು ಅದು ನಿಮಗೆ ಕಲ್ಲಾಗುತ್ತಾ ಇದೆ ಎನ್ನುವಂಥದ್ದು ಭಕ್ತಿಯಿಂದಲೇ ಎಲ್ಲವೂ ನಡೀತಾ ಇದೆ ಲಿಂಗವನು ಶಿಲೆ ಎಂದವನಿಗೆ ಪ್ರಸಾದವನು ಗುರುವಿನ ಪಾದೋದಕವನ್ನು ಆ ಪ್ರಸಾದವನ್ನ ಎಂಜಲೆಂದವನಿಗೆ ನರಕ ತಪ್ಪದು ಸರ್ವಜ್ಞ ಅದಕ್ಕೋಸ್ಕರವಾಗಿ ಇವೆಲ್ಲವುಗಳು ಶ್ರೇಷ್ಠವಾಗಿರ್ತಕ್ಕಂಥವುಗಳು ಎನ್ನುವ ಮಾತನ್ನು ಜ್ಞಾನಿಗಳು ಅಪ್ಪಣೆಯನ್ನು ಕೊಡಿಸುವಂತೆ ಹೀಗೆ ಗುರುವಿನ ಮಹತ್ವವನ್ನು ಬಹಳ ಸುಂದರಮಯವಾಗಿ ಹೇಳಿಕೊಂಡು ಬರ್ತಾ ಇದ್ದಾರೆ ಅದಕ್ಕೆ ಹೇಳಿದರೂ ನನ್ನನ್ನು ನಾನು ತಿಳಿಯಬೇಕಾದರೆ ನನ್ನನ್ನು ನಾನು ಅರಿಯಬೇಕಾದರೆ ಅಲ್ಲಿ ಗುರುವಿನ ಮಹತ್ವ ಬಹಳ ದೊಡ್ಡ ಕೆಲಸವನ್ನು ಕೊಡುತ್ತದೆ ಅಂತ ಆರು ನಾನಾರೆಂದು ವಿಚಾರಿಸು ವಿಷಮ ಸಂಸಾರವಿದನು ಕನಸು ಎಂದುವರಿ ಮಾರ್ದನ ಶಂಭು ಲಿಂಗನೊಲಿಸಿ ಗಂಭೀರ ಸುಖದೊಳಗಿರು ಎಂದ ನಾನು ಯಾರಿದ್ದೀನಿ ಇದನ್ನು ತಿಳಿಬೇಕಾಗಿದೆ ನಾಗಲಿಂಗ ನಾನು ಯಾರು ಎಂಬುದನ್ನು ಮೊದಲು ತಿಳಿಸಬೇಕು ನನಗೆ ಅಂತಪ್ಪ ಗುರು ಬೇಕು ಅಂತ ತಿಳ್ಕೊಂಡು ಹುಡುಕಾಡಿಕೊಂಡು ಬಂದು ನಿಂತಿದ್ದಾನೆ ಅನ್ನತಕ್ಕಂಥದ್ದು ನಿರುಪಾದಿಕ ಮಹಾಸ್ವಾಮಿಗಳ ಹತ್ತಿರದಲ್ಲಿ ನಿಂತುಕೊಂಡಿದ್ದಾನೆ ಭವಮಾಲೆ ಗಲಿಸು ಪುಸಿಯ ದಡರು ಬಂದು ಕವಿಯ ಲಂಜದೆರು ಸಂಪದದೋಳು ತವೆ ಮದ ಒಳಿದು ತತ್ವ ಸಂತತಿಯನ್ನು ವಿವರಿಸಿ ನೋಡೆಂದ ತಿಳಿಪುವಾ ನೀನು ಅರಿಬೇಕು ಯಾಕೆಂದರೆ ಅರಿವಿನ ಜನ್ಮ ಇದು ಮರಿವಿನ ಜನ್ಮ ಅಲ್ಲ ಅರಿವಿನ ಜನ್ಮವಾಗಿರ್ತಕ್ಕಂಥದ್ದು ಅರಿದೊಡೆ ಶರಣ ಮರೆದೊಡೆ ಮಾನವ ನೀನು ಅರ್ಥ ಮಾಡಿಕೊಂಡಿ ಅಂತಂದ್ರೆ ಅರಿವಿಗೆ ಬಂದ್ವಿ ನಾವು ಅಂತಂದ್ರೆ ಅಲ್ಲಿ ಯಾವುದೂ ಇಲ್ಲ ಅಜ್ಞಾನವೇ ಇಲ್ಲ ಅರಿದೊಡೆ ಶರಣ ನಿನಗೆ ಜ್ಞಾನ ಬಂತು ಅಂತಂದರೆ ಅಲ್ಲಿ ಅಜ್ಞಾನ ತಾನೇ ಹೊರಟು ಹೋಗ್ತದೆ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಜ್ಞಾನ ಅಜ್ಞಾನವನ್ನು ಕಳಿಸಿಬಿಡ್ತದೆ ಅದಕ್ಕಾಗಿ ಜ್ಞಾನ ಬೇಕಾಗಿರುವಂಥದ್ದು ಅಂಥ ಪವಿತ್ರವಾಗಿರ್ತಕ್ಕಂಥ ಜ್ಞಾನದಿಂದ ನೀನು ಶುದ್ಧನೂ ಆಗ್ತಾ ಇದೀಯ ಎನ್ನುವಂಥ ಮಾತನ್ನು ಜ್ಞಾನಿಗಳು ಭಾಳಷ್ಟು ಸುಂದರಮಯವಾಗಿ ನಾಗಲಿಂಗನ ಚರಿತ್ರೆ ಅಂತಂದರೆ ವೈರಾಗ್ಯದ ಪುರಾಣಿದು ಸುಮ್ಮನೆ ಏನೋ ಒಂದು ಕಾಗಿಗುಬ್ಬಿ ಕತಿ ಹೇಳ್ತಕ್ಕಂಥದ್ದಲ್ಲ ಇದು ಬಹಳ ವ್ಯವಸ್ಥಿತವಾಗಿರ್ತಕ್ಕಂಥ ಪುರಾಣ ಇದು ಯಾಕೆಂದರೆ ಮಹಾತ್ಮನಾಗಿ ಲೋಕದೊಳಗೆ ಅನೇಕವಾಗಿರ್ತಕ್ಕಂಥ ಸಿದ್ಧಾಂತವನ್ನು ಆಗಿದ್ದಾರೆ ಅವರೆಲ್ಲ ಮಹಾತ್ಮರಾಗಿರ್ತಕ್ಕಂಥವ್ರು ಶಿಶುನಾಳದ ಇರಬಹುದು ಗೋವಿಂದ ಭಟ್ಟರು ಇರಬಹುದು ಅದರ ಜೊತೆಗೆ ಸಿದ್ಧಾರೂಢ ಇರಬಹುದು ಹೀಗೆ ಇಂಥವರೆಲ್ಲರೂ ಕೂಡ ಗರಗದ ಮಡವಾಳಪ್ಪನವರು ಅವರೆಲ್ಲ ಅದ್ವೈತ ಸಿದ್ಧಾಂತವನ್ನು ನಾಡಿನ ತುಂಬೆಲ್ಲವೂ ಕೂಡ ತಾವು ಕರಗದ ಮಾಡಿಕೊಂಡು ಸಮಾಜದಲ್ಲಿ ಬಿಟ್ಟು ಹೋಗಿರ್ತಕ್ಕಂಥವರಾಗಿದ್ದಾರೆ ಅಂಥವ್ರನ್ನ ತಿಳಿಯೋದು ಅಂತಂದರೆ ಸುಮ್ಮನೆ ಸಾಧ್ಯವಾಗೋದಿಲ್ಲ ಸಂಸಾರಿಕರಿಗೆ ಯಾಕೆಂದರೆ ಏನೋ ಒಂದು ಕತಿ ಹೇಳಿ ಮುಗಿಸಿಬಿಡೋದಲ್ಲ ಅದು ಅದಕ್ಕೆ ತಕ್ಕ ಹಾಗೆಯೇ ಹೋಗಬೇಕಾಗ್ತದೆ ಇದು ಒಂದು ದಿವಸಕ್ಕೆ ಮುಗಿಯೋದು ಅಲ್ಲ ಒಂದು ತಿಂಗಳಿಗೂ ಮುಗಿಯೋದಲ್ಲ ಇದು ಬಹಳ ದಿನಗಳು ಬೇಕಾಗ್ತದೆ ನಮ್ಮ ಅಜ್ಜವರು ನಚಿಕೇತನ ಕಥೆಯನ್ನು ಹೇಳಾಕತ್ತಿದ್ರು ಪಾಪ ಯಾಕೆಂದರೆ ಅವ್ರ ಯಜಮಾನ್ರು ಅವರಿಗೆ ಸಮಯದ ಪ್ರಜ್ಞೆನೂ ನಮಗೆ ಬೇಕಾಗ್ತದೆ ಅದಕ್ಕೆ ನಚಿಕೇತನ ಕಥೆ ಅಂತಂದ್ರೆ ಅದನ್ನು ಸಾಮಾನ್ಯ ಅಲ್ಲ ಅವ ಮುಂದೆ ಏನು ಆಗ್ತಾನಪ್ಪ ಅಂತ ತಿಳ್ಕೊಂಡು ಕೇಳಿದ್ರೆ ಅವ ಯಮನನ್ನೇ ಗೆಲ್ಲತಕ್ಕಂಥವನಾಗ್ತಾನೆ ಯಮನ ಮನೆಯೊಳಗೆ ಹೋಗಿರ್ತಾನೆ ಅವ ಮೂರು ದಿವಸಗಳ ಕಾಲ ಅಲ್ಲಿ ಯಮನನ್ನೇ ಗೆದ್ದು ಇದ್ದಾನೆ ಅಂತಕ್ಕಂಥ ಒಂದು ಕತೆ ಬರ್ತದೆ ಕೊನೆಗೆ ಅದು ಹಾಗೆ ಭಾಳ ದೊಡ್ಡದಾಗಿರ್ತಕ್ಕಂಥ ಕತೆ ಅದು ಸುಮ್ಮನೆ ಸಣ್ಣದಲ್ಲ ಅದು ಅದನ್ನು ಹೇಳಬೇಕಾದರೂ ಕೂಡ ಅದಕ್ಕೆ ತಾಳ್ಮೆ ಬೇಕಾಗ್ತದೆ ನಮಗೆಲ್ಲ ಕೇಳಲಿಕ್ಕೆ ಅದಕ್ಕೆ ಅದು ಸಿದ್ಧಾರೂಢ ಆಶ್ರಮದೊಳಗನೆ ಅದನ್ನು ಗುರುಮುಖೇನವಾಗಿ ಬಹುತೇಕ ನಮ್ಮ ಸಿದ್ದೇಶ್ವರ ಹಪ್ಪುಗಳು ಭಾಳ ಚಂದ ಹೇಳ್ತಿದ್ರು ಆ ನಚಿಕೇತನ ಕತೆಯನ್ನು ಸಿದ್ದೇಶ್ವರ ಹಪ್ಪುಗಳು ಅದು ಬಹುತೇಕ ಇದೇ ಸಾಲಿನೊಳಗೆ ಅವೆಲ್ಲ ಕಥೆಗಳು ಭಾಳ ಉತ್ತಮವಾಗಿರ್ತಕ್ಕಂಥ ಉಪನಿಷತ್ತಿನಲ್ಲಿ ಬರ್ತಕ್ಕಂಥ ಒಂದು ಕಥೆಯಾಗಿರ್ತಕ್ಕಂಥದ್ದು ಭಾಳ ಅದಾವೆ ಅದರಲ್ಲಿ ನಚಿಕೇತ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿಯ ಕಥೆಯನ್ನು ಸಂಕ್ಷಿಪ್ತವಾಗಿ ಅವ್ರು ಪ್ರಾರಂಭ ಅಷ್ಟೇ ಅದು ಮುಗಿಬೇಕಾದ್ರೆ ಅದಕ್ಕೂ ಒಂದು ತಿಂಗಳು ಬೇಕು ಮತ್ತು ಮುಂದೆ ಭಾದ್ರಪದ ಮಾಸ ಮುಗಿಸೋಣ ಅಂದ್ರೆ ಬೇಕಾದ್ರೆ ಹಚ್ಚೋಣ ಅಂತ ಹಾಗೆ ಇಲ್ಲಿಯೂ ಕೂಡ ಆ ಗುರುವಿನ ಮಹತ್ವವನ್ನು ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಾದಿಗಳನ್ನು ಕಳೆಯುವಂತಹ ಅಳೆಯುವಂತಹ ಗುರು ಬೇಕಾಗ್ತಾ ಇದ್ದಾನೆ ಅಂತಪ್ಪ ಗುರುವಿನ ಸಾನ್ನಿಧ್ಯದಲ್ಲಿ ಈಗ ನಾಗಲಿಂಗ ಬಂದು ಸೇರಿಕೊಂಡಿದ್ದಾನೆ ಅಂತ ಗುರುವನ್ನು ಹುಡುಕಿಕೊಂಡಿದ್ದಾನೆ ಅನ್ನುವಂಥ ಮಾತನ್ನು ಹೇಳಿ ನಮ್ಮ ಗವಾಗಳು ಇನ್ನೊಂದು ಪದ್ಯನ ಹಾಡ್ತಾರೆ ನಂತರದಲ್ಲಿ ನೋಡೋಣ ವನ್ನು ಹರಿಯುವಂತಹ ಗುರು ಬೇಕಾಗ್ತಾ ಇದ್ದಾನೆ ಒಂದು ಸಲ ಹಿಂಗೆ ಆಗಿತ್ತು ಗದಗದಲ್ಲಿ ಪಂಡಿತ ಪಂಚಾಕ್ಷರ ಗವಾಯಿಗಳು ಅಂತಿದ್ದರು ಪಂಡಿತ ಪಂಚಾಕ್ಷರ ಗವಾಯಿಗಳಿಗೆ ಅನೇಕ ಶಿಷ್ಯ ಮಂಡಳಿ ಬರ್ತಿದ್ರು ಎಲ್ಲರೂ ಬಂದು ಹೇಳ್ತಿದ್ರು ಅಜ್ಜ ಅವರು ಏನು ಮಾಡ್ತಿದ್ರು ಅಂದರೆ ಅವರ ಕೈಗಳನ್ನು ನೋಡಿ ನಿನಗೆ ಇಂಥ ವಿದ್ಯೆ ಬರ್ತದೆ ತಬಲಾ ಬಾರಿಸ್ಲಿಕ್ಕೆ ಬರ್ತದೆ ಪೇಟಿ ಬಾರಿಸ್ಲಿಕ್ಕೆ ಬರ್ತದೆ ನಿನಗೆ ಸಿತಾರವನ್ನು ಬಾರಿಸ್ಲಿಕ್ಕೆ ಬರ್ತದೆ ವೈಲಿನ್ ಬಾರಿಸ್ಲಿಕ್ಕೆ ಬರ್ತಿದೆ ಅಂತ ಹೇಳ್ತಿದ್ರು ಅವರು ಅಷ್ಟು ಜ್ಞಾನ ಉಳಿತಕ್ಕಂಥವ್ರು ಪಂಡಿತ ಪಂಚಾಕ್ಷರ ಗವಾಯಿಗಳು ಅವಾಗ ಅವರ ಹತ್ತಿರದಲ್ಲಿ ಹೊಂಬಳದ ಶಂಕರಪ್ಪ ಅಂತಿದ್ದ ಹೊಂಬಳದ ಶಂಕರಪ್ಪ ಅಂತೇಳಿ ಸೇವಾಕರ್ತ ಅವ ಬಂದ ಬಂದವ ಏನು ಮಾಡಿದ ಅಂದರೆ ಅಪೋರೆ ನಾನು ಸಂಗೀತ ಕಲಿಬೇಕು ಅಂತ ಮಾಡೀನಿ ಹೌದ ಬಾ ಇಲ್ಲಿ ಕೈತಾ ಕೈ ಎಸಗೊಂಡ್ರು ನೋಡಿದ್ರು ಇವಾಗ ಏನು ಬರಂಗಿಲ್ಲ ಅಂತ ಗೊತ್ತಾಯ್ತವ್ರಿಗೆ ಗೊತ್ತಾದ್ಕೊಳ್ಳಿ ಅವ್ರು ಕೇಳ್ತಾರೆ ಅವತ್ತಿನ ಕಾಲದೊಳಗೆ ಕೇಳ್ತಾರೆ ನಿನ್ನ ಕುಲ ಯಾವುದು ಅಂತ ಕೇಳ್ತಾರೆ ನನ್ನ ಕುಲ ಕಸಬು ಎಪ್ಪ ನಾವು ಹಡಬಿಗೆರ ಪೈಕಿ ನಾವು ಕ್ಷೌರ ಮಾಡೋದೇ ನನ್ನ ಕೆಲಸ ಅಂದ ಅವಾಗ ಪಂಚಾಕ್ಷರ ಗವಾಯಿಗಳು ವಿಚಾರ ಮಾಡ್ತಾರೆ ಹಾಗಾದರೆ ಇವನು ಹಂಗೆ ಬಿಡೋದಕ್ಕಿಂತ ಇಲ್ಲೇ ಇರಲಿ ನಮ್ಮ ಹತ್ತಿರದಲ್ಲಿ ನಮಗೆ ದಾಡಿ ಮಾಡೋಕ್ಕೂ ಅನುಕೂಲ ಆಗ್ತದೆ ಎಲ್ಲದಕ್ಕೂ ಅನುಕೂಲ ಆಗ್ತದೆ ಅವಾಗ ಸಂಗೀತನು ಬರಲಿ ಅಂತಕ್ಕಂಥ ಭಾವದಿಂದ ಶಂಕರಪ್ಪನ ತಮ್ಮ ಕಡೆ ಇಟ್ಟುಕೊಂತಾರೆ ಸಂತಿ ಸವಾಸ ಕಾಗಿ ವಿಶ್ವಾಸ ಅಂತ ಒಂದು ಗಾದಿ ಮಾತೈತೆ ನೋಡ್ರಿ ಹಾಗೆ ಶಂಕರಪ್ಪ ದಿನನಿತ್ಯದಲ್ಲಿ ಬರ್ತಿದ್ದ ಸೇವಾ ಮಾಡ್ತಿದ್ದ ಇರ್ತಿದ್ದ ಅಲ್ಲೇ ಹೊಂಬಳ ಸುಮಾರು ಒಂದು ಎಂಟತ್ತು ಕಿಲೋಮೀಟರ್ ಅಷ್ಟೇ ಅದು ದೂರಿಲ್ಲ ಅವಾಗ ಅವ ಏನು ಮಾಡ್ತಿದ್ದ ಶಂಕರಪ್ಪ ಅಂದರೆ ಆಗಿತ್ತು ಅವನು ಮದುವೆ ಕೂಡಲೇ ಅವ ಹೋಗೋದು ಬರೋದು ಮಾಡ್ತಿದ್ದವ ಗದಿಗೆ ಹೋಗೋದು ಬರೋದು ಮಾಡ್ತಿದ್ದ ಅವಾಗ ಗುರುಗಳು ಒಂದು ಸಲ ಕೇಳ್ತಾರೆ ಪಂಚಾಕ್ಷರ ಗವಾಯಿಗಳಿಗೆ ಕಣ್ಣಿಲ್ಲ ಕಣ್ಣಿರದೇ ಇದ್ದರೂ ಕೂಡ ಶಂಕರಪ್ಪ ನೀನು ಹಗಲಲ್ಲಿ ಊರಿಗೆ ಹೋಗಿ ಬರ್ತೀಯಲ್ಲ ಯಾಕೆ ಹೋಗಿ ಬರ್ತೀ ಅಪ್ಪ ನಂದು ಮದುವೆ ಆಗದ್ರಿ ಮನೆಯಾಗೆ ಹೆಂಡ್ತಿದ್ದಾಳೆ ಮಕ್ಕಳು ಇರ್ತಾರೆ ಹೋಗಿ ಬರಬೇಕಾಗ್ತದೆ ಸ್ವಲ್ಪ ಹೌದೇನು ಮದುವೆ ಎನ್ನುವ ಶಬ್ದ ಅವರ ಕಿವಿಗೆ ಬಿದ್ದ ತಕ್ಷಣದಲ್ಲಿಯೇ ಅವರಿಗೆ ಅಂತರಂಗದಲ್ಲಿ ಹಾಗಾದರೆ ನಾನೂ ಮದುವೆಯಾಗಬೇಕು ಎನ್ನುವ ಒಂದು ಹಂಬಲ ಚಲುವಾಗ್ತದೆ ನೋಡ್ರಿ ಹೇಗಿದೆ ಮದುವೆ ಅಂದರೆ ಸಾಕ್ರಿ ಅದು ಹಾಗೆ ಅದು ಅವಾಗ ಶಂಕರಪ್ಪನ ಕೈ ಹಿಡಿದ್ರೆ ಗಟ್ಟಿಯಾಗಿ ಶಂಕರಪ್ಪ ಯಾರು ಮುಂದೆ ಹೇಳಬಾರು ಇಲ್ರಿ ಅಪ್ಪ ಹೇಳಿ ಹಾಗಾದರೆ ನಾನು ಮದುವೆ ಆಗಬೇಕು ಅಂತ ಆಸೆ ಹುಟ್ಟಿದೆಯಲ್ಲ ಹೆಂಗೆ ಮಾಡೋಣ ಯಾರು ಬೇಡ ಅಂತ ರೀಯಪ್ಪ ಅವರೇ ನೀವು ಮದುವೆ ಆಗ್ತೀರಿ ಅಂದರೆ ಕನ್ಯಾಮಣಿ ನೋಡಿಬಿಡೋಣ ಅಂದ ಶಂಕರಪ್ಪ ಅವಾಗ ಕನ್ಯಾಮಣಿ ಹುಡುಕಾಡ ಕಡ್ಡಾಡಿದ್ರಿ ನಡೀತ್ರಿ ಎಲ್ಲ ಕಡೆನೂ ಕನ್ಯಾಮಣಿ ಹುಡುಕಾಡಕ್ಕೆ ಬಂದರು ಈ ಒಂದು ಸುದ್ದಿ ಹಾನಗಲ್ಲ ಗುರುಕುಮಾರ ಶಿವಯೋಗಿಗೆ ಗೊತ್ತಾಗ್ತದೆ ಹಾನಗಲ್ಲ ಗುರುಕುಮಾರ ಶಿವಯೋಗಿಗೆ ಗೊತ್ತಾದಾಗ ಅವರು ಗದಿಗೆ ಬರ್ತಾರೆ ಶಿವಯೋಗ ಮಂದಿರದಿಂದ ಗದಿಗೆ ಬರ್ತಾರೆ ಬಂದಾಗ ಪಂಚಾಕ್ಷರಿ ಕರೀರಿ ಬಂದರು ಪಂಚಾಕ್ಷರ ಗವಾಯಿಗಳು ಕೈ ಹಿಡ್ಕೊಂಡು ಬಂದರು ಗುರುಗಳನ್ನು ಕಂಡು ನಮಸ್ಕಾರವನ್ನು ಮಾಡಿದರು ಏನು ಪಂಚಾಕ್ಷರಿ ಮದುವೆ ಆಗಬೇಕು ಅಂತ ಮಾಡಿ ಅಂತಲ್ಲ ಹೂನ್ರಿ ಅಂದರು ಹೂನ್ರಿ ಅಂದರು ಹೂನ್ರಿ ಅಂದ್ಕೊಳ್ಳಿನಿ ಹಾಗಾದರೆ ಅಲ್ಲಿ ಹೋಗಿದ್ದೇನು ಇಲ್ಲಿ ಹೋಗಿದ್ದೇನು ಕನ್ಯಾ ಅಂದರೆ ಹೆಂಗಿರಬೇಕು ಅಂದವ ಕೇಳಿದ್ರು ಗುರುಗಳು ಕನ್ಯಾ ಅಂದರೆ ಹೆಂಗಿರಬೇಕು ಚಲೋ ಇರಬೇಕು ರೀ ಚೆಂದ ಇರಬೇಕು ರೀ ಇವು ಕಣ್ಣಿಲ್ಲ ಪಂಚಾಕ್ಷರ ಗವಾಯಿಗಳು ಕಣ್ಣಿಲ್ಲ ಇರಬೇಕು ಅಂತ ಇವ್ರು ಏನು ನೋಡ್ತಿದ್ದರು ಗುಣ ಚೆಂದ ಇರಬೇಕು ರೂಪ ಚಂದಿರಬೇಕು ಅಂತ ಕೇಳ್ತಾರೆ ಗುಣ ಚೊಲೋ ಇರಬೇಕ್ರಿ ಅಂತ ಹೇಳ್ತಾರೆ ಪಂಚಾಕ್ಷರ ಗವಾಯಿಗಳು ಹಾಗಾದರೆ ಒಂದು ಕಥೆ ಹೇಳ್ತೇನೆ ಕೇಳು ಅಂತ ತಿಳ್ಕೊಂಡು ಅವ್ರು ಹೇಳಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ ಭರ್ತೃಹರಿ ಮಹಾರಾಜ ಅಂತ ಇದ್ದ ಭರ್ತೃಹರಿ ಮಹಾರಾಜ ಭಾಳ ಸುಂದರನಾಗಿದ್ದ ಅಷ್ಟೇ ಅಲ್ಲ ಎಲ್ಲ ಪ್ರಜರನ್ನು ತನ್ನ ಮಕ್ಕಳಂತೆಯೇ ಇದ್ದ ಅಷ್ಟೇ ಅಲ್ಲ ಅವನಿಗೆ ಮೂರು ಮಂದಿ ಹೆಂಡಂದಿರಿದ್ದರು ಅಂತ ಹೇಳ್ತಾನೆ ಮೂರು ಮಂದಿ ಹೆಂಡಂದಿರಿದ್ದರು ಅವಾಗ ವ್ಯಾಮೋಹದ ಜಾಲ ಅವನಿಗೆ ಹತ್ತಿ ಬಿಟ್ಟಿತ್ತು ಹತ್ತಿದಾಗ ಇದನ್ನು ಹೇಗಾದರೂ ಮಾಡಿ ಬಿಡಿಸಬೇಕು ಅಂತ ತಿಳ್ಕೊಂಡು ಹೇಳಿ ಪರಮಾತ್ಮ ಚಿಂತನೆಯನ್ನು ಮಾಡುತ್ತಾನೆ ಪರಮಾತ್ಮ ಚಿಂತನೆಯನ್ನು ಮಾಡಿ ಜಂಗಮನ ರೂಪದಿಂದ ಭೂಲೋಕಕ್ಕೆ ಬರ್ತಾನೆ ಭರ್ತೃಹರಿ ಮಹಾರಾಜನ ಆಸ್ಥಾನಕ್ಕೆ ಬರ್ತಾನೆ ಭರ್ತೃಹರಿ ಮಹಾರಾಜನ ಆಸ್ಥಾನಕ್ಕೆ ಬಂದಾಗ ಒಬ್ಬ ಜೋಗಿ ಜಂಗಮ ಬಂದ ಅಂತ ತಿಳ್ಕೊಂಡು ಹೇಳಿ ಕರೆದುಕೊಂಡು ಹೋಗಿ ಅರಮನೆಯೊಳಗೆ ಉಚಿತ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಪಾದಪೂಜೆಯನ್ನು ಮಾಡಿಕೊಂಡು ಆರತಿಗಳನ್ನು ಬೆಳಗಿ ಅವರಿಗೆ ದವಸ ಧಾನ್ಯಗಳೆಲ್ಲವನ್ನು ಕೊಟ್ಟು ಕಳಿಸುವಂಥ ಸಂದರ್ಭ ಬಂದಾಗ ಹೇಳ್ತಾನೆ ಜಂಗಮ ನಿನಗೆ ಮಹಾರಾಜ ಭರ್ತೃಹರಿ ಮಹಾರಾಜ ನಿನಗೊಂದು ಅಮರ ಫಲವನ್ನು ತೆಗೆದುಕೊಂಡು ಬಂದಿದೆ ಈ ಅಮರ ಫಲವನ್ನು ಸ್ವೀಕಾರ ಮಾಡುವುದರಿಂದ ನಿನಗೆ ಮೃತ್ಯು ಮುಟ್ಟುವುದಿಲ್ಲ ರೋಗ ರುಜಿಗಳು ಬರುವುದಿಲ್ಲ ನಿನ್ನ ಯೌವನವು ಹಾಗೇ ಇರ್ತಾಗಿದೆ ತೆಗೆದುಕೋ ಈ ಹಣ್ಣನ್ನು ಇದನ್ನು ಯಾರೂ ತಿನ್ನಬಾರದು ನೀನೇ ತಿನ್ನಬೇಕು ಅಂತ ಹೇಳಿಕೊಟ್ಟ ಕೊಟ್ಟು ಕೂಡ ಹಣ್ಣು ತಗೊಂಡ ಇತ್ತ ಜೋಗಿ ಹೋಗಿ ಜಂಗಮ ಹೋಗಿ ಬಿಡುತ್ತಾನೆ ಹಣ್ಣು ತಗೊಂಡು ಅಂತಃಪುರಕ್ಕೆ ಬರ್ತಾನೆ ತನ್ನ ಕಿರಿಯ ಸತಿಯಾಗಿರ್ತಕ್ಕಂಥ ಪಿಂಗಳ ಮಹಾರಾಣಿ ಹತ್ತಿರದಲ್ಲಿ ಬರುತ್ತಾನೆ ಕಿರಿಯ ಸತಿ ಆ ಪಿಂಗಳ ಮಹಾರಾಣಿ ಹತ್ತಿರದಲ್ಲಿ ಆ ಹಣ್ಣು ತಗೊಂಡು ಬಂದಾಗ ರಾಣಿ ಬಾಯಿಲ್ ನಿನಗಾಗಿ ಒಂದು ಅಮರ ಫಲವನ್ನು ತೆಗೆದುಕೊಂಡು ಬಂದಿದ್ದೇನೆ ನೀನು ಯಾವಾಗಲೂ ಸದಾ ನನ್ನ ಕಣ್ಣಿನಲ್ಲಿ ಸುಂದರವಾಗಿ ಕಾಣಬೇಕು ಚೆಂದಾಗಿ ಕಾಣಬೇಕು ಅದಕ್ಕೋಸ್ಕರವಾಗಿ ಇದು ಅಗ್ಗದ ಫಲವಲ್ಲ ಇದು ನಿನ್ನ ಯೌವನವೂ ಹಾಗೇ ಇರ್ತಾ ಇದೆ ಮೃತ್ಯು ಮುಟ್ಟುವುದಿಲ್ಲ ಅಂತ ಹಣ್ಣಿದು ತೆಗೆದುಕೋ ಅಂತ ತಿಳ್ಕೊಂಡು ಮಹಾರಾಣಿ ಕೈಯೊಳಗೆ ಕೊಟ್ಟ ಮಹಾರಾಣಿ ವಿಚಾರವನ್ನು ಮಾಡಿದಳು ಕೊಟ್ಟ ಹೋದಿವ ರಾಜ ಮಹಾರಾಜ ಹೋದ ಆದರೆ ಅವಳ ಮನಸ್ಸು ಮಹಾರಾಜನ ಮೇಲೆ ಇರಲಿಲ್ಲ ಮನವೆಂಬ ಮರ್ಕಟವನ್ನು ತಡೆಯಲಾರನು ದೇವ ಏನಿದರೆ ಚಪಲ ಚೇಷ್ಟೆಗಳ ಆನು ಬಣ್ಣಿಸಲಿ ಅಂತ ಹೇಳ್ತಾನೆ ನಿಜಗಳವರು ಮನವೆಂಬ ಮರ್ಕಟ ಮನಸ್ಸೇ ಒಂದು ಮರ್ಕಟ ಇದ್ದ ಹಾಗೆ ಮಂಗ್ಯ ನೋಡ್ರಿ ಆ ಗಿಡದಾಗ ಈ ಗಿಡದಾಗ ಅಲ್ಲಿ ಇಲ್ಲಿ ಕಡೆ ಹಾರಾಡ್ತಿರ್ತಾವೆ ಅವು ಕುಂದ್ರಂಗಿಲ್ಲ ಅವು ಕುಂತಲ್ಲಿ ಅವು ಮನವೆಂಬ ಮರ್ಕಟವನ್ನು ತಡೆಯಲಾರನು ದೇವ ಏನಿದರೆ ಚಪಲ ಚೇಷ್ಟೆಗಳ ಆನು ಬಣ್ಣಿಸಲಿ ಇದನ್ನು ವರ್ಣನೆ ಮಾಡೋಕ್ಕೆ ಹೆಂಗೆ ಸಾಧ್ಯವೇ ಇಲ್ಲ ಹೇಳ್ತಾರೆ ನಿಜಗುಣರು ಹಾಗೇ ಇಲ್ಲಿ ಮಹಾರಾಜನ ಮೇಲೆ ಮನಸ್ಸಿರಲಿಲ್ಲ ಕಿರಿಯ ಸತಿಯಾಗಿರ್ತಕ್ಕಂಥ ಪಿಂಗಳೆಯದು ಆದರೆ ಕಾಶ್ಮೀರ ದೇಶದಿಂದ ಒಬ್ಬ ಮಹಾನ್ ಕುದುರೆ ಸವಾರ ಬಂದಿದ್ದ ಆ ನಾಡಿಗೆ ಭರ್ತೃಹರಿ ಮಹಾರಾಜನ ಆಸ್ಥಾನಕ್ಕೆ ಬಂದಿದ್ದ ಕರೆಸಿದ್ದರು ಅವನ್ ಕುದುರೆಗಳ ಮೇಲೆ ಅವನಿಗೆಲ್ಲ ಜವಾಬ್ದಾರಿಯನ್ನು ಕೊಟ್ಟಿದ್ದರು ಆದರೆ ಪಿಂಗಳ ಮಹಾರಾಣಿಯ ಮನಸ್ಸು ಆ ಕುದುರೆ ಸವಾರನ ಮೇಲಿತ್ತು ಈ ಹಣ್ಣು ತಿಂದು ನಾನೇನೋ ಮಾಡಲಿ ವಯಸ್ಸಾಗಿ ಹೋಗಿರ್ತಕ್ಕಂಥ ಮಹಾರಾಜನ ಅವನಿಂದ ಯಾವ ಸುಖವನ್ನು ನಾನು ಪಡೆದುಕೊಂಡಿಲ್ಲ ಅದಕ್ಕಾಗಿ ಈ ಹಣ್ಣನ್ನು ಕುದುರೆ ಸವಾರನಿಗೆ ಕೊಡಬೇಕು ಅಂತ ಹೇಳಿ ಮಧ್ಯರಾತ್ರಿಯಲ್ಲಿ ಬರುತ್ತಾ ಕದ ಬಾರಿಸಿದ ತೆಗೆದಳು ಅಂತಪುರದಲ್ಲಿ ಇವನು ಆಗಿರ್ತಕ್ಕಂಥ ಕುದುರೆ ಸವಾರ ನೋಡಿದ ಆಶ್ಚರ್ಯ ಆಯಿತು ಏನು ತಾಯಿ ನೀನು ಇಷ್ಟು ಹತ್ತಿನಲ್ಲಿ ಬಂದು ಬಿಟ್ಟಿದೆಯಲ್ಲ ಅಂದುಕೊಳ್ಳೇನೆ ಪಿಂಗಳ ಮಹಾರಾಣಿ ಹೇಳ್ತಾಳೆ ನನಗೆ ತಾಯಿ ಅಂತ ಕರೆಯೇ ಬೇಡ ನಿನ್ನೆ ಮೇಲೆ ಮನಸ್ಸನ್ನೇ ಇಟ್ಟಿದ್ದೇನೆ ಅದಕ್ಕೋಸ್ಕರವಾಗಿ ನಾನು ಬಂದಿದ್ದೇನೆ ತೆಗೆದುಕೋ ಈ ಹಣ್ಣನ್ನು ಈ ಹಣ್ಣನ್ನು ನೀನು ಸ್ವೀಕಾರವನ್ನು ಮಾಡು ನೀನು ಹಣ್ಣನ್ನು ಸ್ವೀಕಾರ ಮಾಡುವುದರಿಂದ ನಿನಗೆ ಮೃತು ಮುಟ್ಟುವುದಿಲ್ಲ ರೋಗ ರುಜಿಗಳು ಬರುವುದಿಲ್ಲ ನಿನ್ನ ಯೌವನವು ಹಾಗೇ ಇರ್ತಾ ಇದೆ ಅದಕ್ಕಾಗಿ ನಾನು ಬಂದೀನಿ ತಿಳ್ಕೊಂಡು ಹಣ್ಣು ಕೊಟ್ಲು ಬಂದು ಬಿಟ್ಲು ಆದರೆ ಕುದುರೆ ಸವಾರನ ಮನಸ್ಸು ಪಿಂಗಳ ಮಹಾರಾಣಿಯ ಮೇಲಿರಲಿಲ್ಲ ಯಾಕೆ ರಾಜ ಪ್ರತ್ಯಕ್ಷ ದೇವತಃ ರಾಜನೇ ದೇವರಾದ ಮೇಲೆ ಅವನ ಹೆಂಡತಿಯಾಗಿರ್ತಕ್ಕಂಥವಳು ನನಗೆ ತಾಯಿ ಸಮಾನ ಉಪ್ಪ ಉಂಡ ಮನೆಗೆ ಎರಡು ಬಗೆಯಬಾರದು ಎನ್ನುವ ಭಾವ ಕುದುರೆ ಸವಾರನಲ್ಲಿತ್ತು ಅವನ ಮನಸ್ಸಾಕೆಯ ಮೇಲೆ ಇರಲಿಲ್ಲ ಮಹಾರಾಣಿಯ ಮೇಲೆ ಯಾರ ಮೇಲಿತ್ತು ಅಂತ ತಿಳ್ಕೊಂಡು ಕೇಳಿದರೆ ಆ ನಗರದಲ್ಲಿ ಒಬ್ಬ ವೇಷ ಇದ್ದಳು ಕಮಲೆ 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 ಅನ್ನುವಂಥವಳು ಮಧ್ಯರಾತ್ರಿಯ ಸಮಯದಲ್ಲಿ ಹಣ್ಣು ತೆಗೆದುಕೊಂಡು ಕಮಲೆಯ ಮನೆಗೆ ಬಂದ ಆ ಕಮಲೆಯ ಮನೆಗೆ ಬಂದಾಗ ಬಾಗಿಲು ಮುಚ್ಚಿತ್ತು ಕದವನ್ನು ಬಡಿದ ತೆಗೆದಳು ಕಮಲೆ ಬಾಗಿಲವನ್ನು ತೆರೆದಾಗ ಕುದುರೆ ಸವಾರರು ಬನ್ನಿ ಒಳಗಡೆ ಬನ್ನಿ ತೋರಿಸಿದ ನೋಡು ಇದು ಅಮರ್ಫಲವಾಗಿರ್ತಕ್ಕಂಥದ್ದು ಇದನ್ನು ನೀನು ಸ್ವೀಕಾರ ಮಾಡಬೇಕು ನಿನಗೆ ಮೃತ್ಯು ಬರುವುದಿಲ್ಲ ರೋಗ ರುಚಿಗಳು ಬರುವುದಿಲ್ಲ ಅದಕ್ಕೋಸ್ಕರವಾಗಿ ನಿನ್ನ ಯೌವನೋವು ಹಾಗೇ ಇರ್ತಾ ಇದೆ ಅದಕ್ಕೆ ತಗೊಂಡು ಬಂದೇನು ತಗೋ ಅಂತ ತಿಳ್ಕೊಂಡು ಹಣ್ಣು ಕೊಟ್ಟ ಅವಾಗ ಆಯಿತು ಹಣ್ಣು ಕೊಟ್ಟ ಹೊರಟು ಬಿಟ್ಟಿವ ಅವಾಗ ಈ ಕಮಲೆಯ ಮನಸ್ಸು ಕುದುರೆ ಸವಾರನ ಮೇಲಿರಲಿಲ್ಲ ಅವಳ ಮನಸ್ಸು ಯಾರ ಮೇಲೆ ಇತ್ತು ಅಂದರೆ ಭರ್ತೃಹರಿ ಮಹಾರಾಜನ ಮೇಲಿತ್ತು ಭರ್ತೃಹರಿ ಮಹಾರಾಜನ ಮೇಲಿತ್ತು ಓಡೋಡಿ ಹಣ್ಣು ತಗೊಂಡು ಮುಚ್ಚಿಕೊಂಡು ಬರ್ತಾಳೆ ಅರಂತಪುರಕ್ಕೆ ಬಂದು ನಿಂತ್ಕೊಳ್ತಾಳೆ ಮಹಾರಾಜೆ ಇದ್ದ ಹೋಗಿ ನಮಸ್ಕಾರ ಮಾಡಿದಳು ಏಕೆ ಕಮಲೆ ಹೇಳದೆ ಕೇಳದೆ ಬಂದು ಬಿಟ್ಟಿದೆಯಲ್ಲ ಏನು ಕಾರಣ ಇಲ್ಲ ಸ್ವಾಮಿ ತಮಗಾಗಿ ಒಂದು ಅಮರ ಫಲವನ್ನು ತೆಗೆದುಕೊಂಡು ಬಂದಿದ್ದೇನೆ ಅದನ್ನು ಸ್ವೀಕಾರ ಮಾಡುವುದರಿಂದ ರೋಗ ರುಚಿಗಳು ಬರುವುದಿಲ್ಲವಂತೆ ಮೃತ್ಯು ಮುಟ್ಟುವುದಿಲ್ಲವಂತೆ ಸಾವು ಬರುವುದಿಲ್ಲವಂತೆ ಯೌವನೋವು ಹಾಗೇ ಇರ್ತಾ ಇದೆಯಂತೆ ಅದಕ್ಕಾಗಿ ತಮಗೆ ತೆಗೆದುಕೊಂಡು ಬಂದಿದ್ದೇನೆ ಹೌದೇ ತುಂಬ ಇಲ್ಲಿ ನೋಡಿದ ಮಹಾರಾಜ ಓಹೋ ಇದನ್ನು ಪಿಂಗಳ ಮಹಾರಾಣಿಗೆ ಕೊಟ್ಟಿದ್ದೆ ನಾನು ಸರಿ ಹಾಗಾದರೆ ನಿನ್ನ ಕೈಯೊಳಗೆ ಯಾರು ಕೊಟ್ಟರೆ ಅದನ್ನು ನನಗೆ ಕುದುರೆ ಸವಾರ ಕೊಟ್ಟ ಸರಿ ಕುದುರೆ ಸವಾರನ ಬರಮಾಡು ಕುದುರೆ ಸವಾರ ಬಂದ ಹೋದ್ಲು ಕಮಲೆ ಏನು ನಿಮಗೆ ಒಂದು ಅಮರ ಫಲ ಸಿಕ್ಕಿತ್ತಲ್ಲ ಕಮಲೆಗೆ ಕೊಟ್ಟಿದ್ರಲ್ಲ ಆ ಹಣ್ಣು ನಿಮಗೆ ಯಾರು ಕೊಟ್ಟಿದ್ದರು ಒಮ್ಮಕ್ಕಳಿಗೆ ಹೇಳಿಬಿಡ್ಬೇಕಲ್ಲವ ಸ್ವಾಮಿ ಹೇಳು ಯಾರು ಕೊಟ್ಟಿದ್ದರು ಹೇಳು ನನಗೆ ತಡದು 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 ಹೇಳ್ತಾನೆ ನನಗೆ ಪಿಂಗಳ ಮಹಾರಾಣಿಯವರು ಕೊಟ್ಟಿದ್ದರು ಚೀ ಅಂದ ಛೀ ಅಂದ ಹಾಗಾದರೆ ನೀನು ಹೋಗು ಪಿಂಗಳ ಮಹಾರಾಣಿಯನ್ನು ಬರಮಾಡು ಕೇಳ್ತಾರೆ ಏನು ಪಿಂಗಳೆ ಅವತ್ತು ನಿನಗೊಂದು ಫಲವನ್ನು ಕೊಟ್ಟಿದ್ದೇನಲ್ಲ ನೀ ತಿಂದೇನು ಹೌದು ಮಹಾಪ್ರಭು ನಾನು ಸ್ವೀಕಾರ ಮಾಡಿದ್ದೇನೆ ಸುಳ್ಳು ಹೇಳಬೇಡ ಸತ್ಯವನ್ನೇ ಹೇಳಬೇಕು ರಾಜಾಜ್ಞೆ ಇದು ಅಂತಃಪುರದಲ್ಲಿರ್ತಕ್ಕಂಥವಳು ನೀನು ಅರಮನೆಯಲ್ಲಿರ್ತಕ್ಕಂಥವಳು ನೀನು ಅಂದಾಕ್ಷಣದಲ್ಲಿ ಇಲ್ಲದಿದ್ದರೆ ನಿನ್ನ ಶಿರಶ್ಛೇದನವಾಗ್ತದೆ ಎಚ್ಚರ ಅಂದ ಬರ್ತರು ಹರಿ ಮಹಾರಾಜ ಅವಾಗ ಅಂತಾಳೆ ಪಿಂಗಳ ಮಹಾರಾಣಿ ಇಲ್ಲ ಸ್ವಾಮಿ ವಯಸ್ಸಾಗಿರ್ತಕ್ಕಂಥ ತಮ್ಮವರಿಂದ ನಾನು ಯಾವ ಸುಖವನ್ನೂ ಪಡೆಯಲಿಲ್ಲ ಅದಕ್ಕೋಸ್ಕರವಾಗಿ ನಾನು ಕುದುರೆ ಸವಾರಿಗೆ ಕೊಟ್ಟು ಬಂದಿದ್ದೆ ಅಂತ ಹೇಳಿಲ್ಲ ಚಿ ಅಂದ ಛೀ ಅಂದವನೇ ಬಡಬಡ ಎಲ್ಲ ರಾಜ ಪೋಷಾಕುಗಳೆಲ್ಲವನ್ನು ಬಿಚ್ಚಿ ಒಗೆದು ಅರಣ್ಯಕ್ಕೆ ಬಂದು ತಪಸ್ಸನ ಆಚರಣೆಯನ್ನು ಮಾಡಿದ ಭರ್ತೃಹರಿ ಶತಕ ಅಂತಕ್ಕಂಥ ಪುಸ್ತಕವನ್ನು ಬರೆದುಕೊಟ್ಟ ನಾಡಿಗೆಲ್ಲ ಅನ್ನತಕ್ಕಂಥ ಇಂಥ ಕಥೆಯನ್ನು ಹೇಳಿದರು ಪಂಚಾಕ್ಷರ ಗವಾಯಿಗಳಿಗೆ ಮೋಹ ಬಂದಿತ್ತವರಿಗೆ ಮದುವೆಯಾಗಬೇಕು ಎನ್ನುವ ಭಾವ ಬಂದಿತ್ತವರೆಗೆ ಅವಾಗ ಪಂಚಾಕ್ಷರಿ ಮದುವೆ ಆಗ್ತೀಯಾ ಅಂದರು ಅವಾಗ ಪಾದವನ್ನು ಮುಟ್ಟಿ ಹೇಳ್ತಾರೆ ಎಪ್ಪ ಇನ್ನ ಮೇಲೆ ಮದುವೆಯ ಸುದ್ದಿಯನ್ನೇ ತೆಗೆಯುವುದಿಲ್ಲ ನಾನು ನಿನ್ನ ಪಾದ ಸಾಕ್ಷಿಯಾಗಿ ಅಖಂಡ ಬ್ರಹ್ಮಚಾರ್ಯಾಗಿ ಬೆಳಿತೀನಿ ಅಂತ ಹೇಳಿದ ಪಂಚಾಕ್ಷರ ಗವಾಯಿಗಳು ಹೀಗೆ ಇಂಥ ವ್ಯಾಮೋಹದ ಜಾಲವನ್ನು ಬಿಡಿಸ್ತಕ್ಕಂತಹ ಗುರು ಬೇಕಾಗ್ತಾ ಇದ್ದಾನೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸುತ್ತಾ ಹೀಗೆ ನಮಗೆ ಗುರು ಬೇಕಾಗ್ತಾ ಇದ್ದಾನೆ ನಮ್ಮೆಲ್ಲರ ಮೋಹ ಬಂಧನವನ್ನು ಕಳಚಲಿಕ್ಕೆ ಭವ ಜನನ ಮರಣಗಳ ಜಂಟಿಯನ್ನು ಕಳಿಲಿಕ್ಕೆ ಗುರು ಬೇಕಾಗ್ತಾ ಇದ್ದಾನೆ ಅನ್ನುವಂಥ ಮಾತನ್ನು ಸಂದರ್ಭದಲ್ಲಿ ತಿಳಿಸಿ ಇನ್ನು ಕೊನೆಯದಾಗಿ ಒಂದು ಜಾನಪದವನ್ನು ಹಾಡ್ತಾರೆ ನಮ್ಮ ಗವಾಯಿಗಳು ನಂತರದಲ್ಲಿ ಮಹಾಮಂಗಲವನ್ನು ಮಾಡೋಣ